ಅಥಣಿ ತಾಲೂಕಿನ ತೆಲಸಂಗ ಗ್ರಾಮದಲ್ಲಿ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನ ನೂತನ ಕಟ್ಟಡ ಉದ್ಘಾಟನೆ, ಕಳಸಾರೋಹಣ, ಪ್ರವಚನ, ಧರ್ಮಸಭೆ ಹಾಗೂ ಕುಂಭೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ Shahajahan dongaragonವ ಅವರು ಭಾಗವಹಿಸಿ ಆಶೀರ್ವಾದ ಪಡೆದರು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ Shahajahan dongaragonವ ಅವರು, ನಂದಿ ಎಂದರೇನೆ ಶಿವನ ರೂಪ, ಶಿವಲಿಂಗ ಎಲ್ಲಿ ಇರುತ್ತೆ ಅಲ್ಲಿ ನಂದಿ ಇರುತ್ತದೆ ಎಂಬುದು ನಾವು ಅನೇಕ ಬಾರಿ ಪ್ರವಚನಗಳಲ್ಲಿ ಕೇಳಿದ್ದೇವೆ. ಇವತ್ತಿನ ದಿನ ಶ್ರೀ ನಂದಿ ಬಸವೇಶ್ವರ್ ದೇವಸ್ಥಾನದ ನೂತನ ಕಟ್ಟಡ ತೆಲಸಂಗ ಗ್ರಾಮದಲ್ಲಿ ವಾಗುತ್ತಿರುವುದು ನಮ್ಮ ಸೌಭಾಗ್ಯ. 12ನೇ ಶತಮಾನದಲ್ಲಿ ವಿಶ್ವಗುರು ಬಸಣ್ಣನವರು ಅನುಭವ ಮಂಟಪವನ್ನು ರಚನೆ ಮಾಡಿ ಎಲ್ಲ ಕೆಳ ಮಟ್ಟದ ಜಾತಿಗಳ ವಿವಿಧ ಸಮಾಜದವರು ಅನುಭವ ಮಂಟಪದಲ್ಲಿ ಸದಸ್ಯರನ್ನಾಗಿ ಮಾಡಿ ಎಲ್ಲ ಕೆಳ ಮಟ್ಟದವರನ್ನು ಎತ್ತಿ ಅನುಭವ ಮಂಟಪ ರಚನೆ ಮಾಡಿದರು ಎಂದು ತಿಳಿಸಿದರು. ಸಭೆಯಲ್ಲಿ ಅನೇಕ ಮಠಾಧೀಶರು ಹಾಗೂ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಆರೋಹಣ ಮಾಡಿದ್ದೀವಿ. ನಂದಿ ಬಸವೇಶ್ವರ ಅಂತಂದ್ರೆ ನಮಗೆ ನಂದಿ ಬೆಟ್ಟದ ಬಸವೇಶ್ವರ ನೆನಪು, 20 ಫೂಟ್ ದೊಡ್ಡದು. ಮೈಸೂರಿನಲ್ಲಿ ನಂದಿ ಮೂರ್ತಿ, ಕೆಳಗಿನ ಬಸವೇಶ್ವರ ದೇವಸ್ಥಾನ ನಂದಿ ಮೂರ್ತಿ. ಎಲ್ಲಿ ಶಿವಲಿಂಗ ಇರ್ತದ, ದೊಡ್ಡ ಶಿವಲಿಂಗದ ದೇವಸ್ಥಾನದ ಮುಂದೆ ನಂದಿ. ನಂದಿ ಅಂದ್ರೆ ಏನು? ನಂದಿ ಅಂದ್ರೆ ಒಂದು ಶಿವನ ರೂಪ. ಶಿವನ ರೂಪ ಅಂಥೇಳಿ ನಾವು ಪ್ರವಚನದಲ್ಲಿ ಪೂಜ್ಯರಿಂದ ಕೇಳಿದ್ದೀವಿ. ಅದು ಬಸವಣ್ಣನವರಿಗೆ ಮತ್ತು ನಂದಿ ಏನು ಸಂಬಂಧ? ವಿಶ್ವಗುರು ಬಸವಣ್ಣನವರು. ವಿಶ್ವಗುರು ಯಾಕಂತೀವಿ ಅಂತಂದ್ರೆ ಅವರ ವಚನಗಳ ಮುಖಾಂತರ ಏನು ಸಂದೇಶಗಳನ್ನು ಕೊಟ್ಟಾರ ಅವ್ರು ಕೆಲವೊಂದು ಹೇಳಿದರು. ಆ ಸಂದೇಶಗಳು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಅಷ್ಟು ಸೀಮಿತವಾಗಿಲ್ಲ, ಆದರೆ ಇಡೀ ವಿಶ್ವಕ್ಕೆ ಒಂದು ಮಾದರಿ ಆಗಿರುವಂಥ ಒಂದು ಸತ್ಯವನ್ನು ಹೇಳಿದ್ದು ಅದು ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ. ಯಾವ ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ರಚನೆ ಮಾಡಿ ಎಲ್ಲ ಕೆಳಮಟ್ಟದ ಜಾತಿಗಳ ವಿವಿಧ ಎಲ್ಲರನ್ನೂ ಒಂದು ಮಂಟಪದಲ್ಲಿ ಸದಸ್ಯರನ್ನಾಗಿ ಮಾಡಿ ಎಲ್ಲ ಸಮಾಜದವರಿದ್ದರು, ಎಲ್ಲ ಕೆಳಮಟ್ಟದ ಸಮಾಜದವ್ರನ್ನ ಅವರು ಎತ್ತಿ ಅನುಭವ ಮಂಟಪ ಮಾಡಿದರು. ಈಗೇನು ಭಾರತ ದೇಶದೊಳಗೆ ಪಾರ್ಲಿಮೆಂಟ್ ಅಂತೀವಲ್ಲ, ಅದು ಒಂದು ಅನುಭವ ಮಂಟಪದ ಒಂದು ಮಾದರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೊಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಾವು ಭಾರತ ದೇಶ ಸ್ವತಂತ್ರ ಆದ ನಂತರ ಈ ರೀತಿ ಕುಂತು ಪ್ರವಚನ ಮಾಡುವಂಥದ್ದು, ಕೇಳುವಂಥದ್ದು, ಹೇಳುವಂಥದ್ದು ಸ್ವಾತಂತ್ರ್ಯವನ್ನು ನಾವು ಹೆಂಗೆ ಪಡೆದೀವಿ ಅಂತಂದ್ರೆ ಬಹಳ ದೊಡ್ಡ ಹೋರಾಟದ ನಂತರ ಪಡೆದಿದ್ದೀವಿ. ಸಾವಿರಾರು ಲಕ್ಷಗಟ್ಟಲೆ ಜನ ಹೋರಾಟ ಮಾಡಿದರು, ಸಾವಿರಾರು ಜನ ಎದೆ ಗುಂಡು ಹೊಡ್ಕೊಂಡ್ರು.
ಆವಾಗ ನಿರಂತರವಾಗಿ ಮಹಾತ್ಮ ಗಾಂಧೀಜಿಯವರ ನಿರಂತರವಾದ ಅವರ ಕರೆಯ ಮೇರೆಗೆ ಈ ದೇಶದಲ್ಲಿ ಹೋರಾಟ ಆಯಿತು. ಆ ಹೋರಾಟದ ನಿಮಿತ್ತವಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಒಂದು ಕಾಲದಲ್ಲಿ ಬ್ರಿಟಿಷರ ಆಡಳಿತದಲ್ಲಿ ಸೂರ್ಯ ಮುಳುಗ್ತಿರ್ಲಿಲ್ಲ. ಸೂರ್ಯ ಮುಳುಗುವುದಿಲ್ಲ ಅಂತಂದ್ರೆ ಇದರ ಅರ್ಥ ಇಡೀ ಜಗತ್ತಿನಲ್ಲಿದ್ದರು. ಅಂಥವರನ್ನ ಸತ್ಯ ಅಹಿಂಸೆಯ ಮುಖಾಂತರ, ಆ ತತ್ವದ ಮುಖಾಂತರ ಸತ್ಯಾಗ್ರಹ ಮತ್ತು ಬೇರೆ ಬೇರೆ ಹೋರಾಟಗಳನ್ನು ಮಾಡಿ ನಾವು ಸ್ವತಂತ್ರ ಪಡೆದೀವಿ. ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮವರು ಒಬ್ಬರು ಹಿರಿಯರದಾರ, ಸತ್ಯವಿಷಯಗಳದಾರ. ಅವ್ರು ಯಾರಪ್ಪ ಅಂತಾರ ವಿವೇಕಾನಂದ ಹಲಗಲಿ ಅವರ ತಂದೆಯವರು ಧನ್ವಂತ ಮರ. ಅದು ನಮಗೆ ಅಭಿಮಾನ ಅನ್ನಿಸ್ತದ. ಇದು ತೆಲಸಂಗ ಗ್ರಾಮಕ್ಕೆ ನಿಜವಾಗಿ ಹೆಮ್ಮೆ ತರುವಂತಹದ್ದು ಒಂದು ವಿಷಯ. ಈ ಭಾರತ ದೇಶದಲ್ಲಿ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ 100 ವರ್ಷ ಬದುಕಿದವರು ಅದಾರಪ್ಪ ಅಂತಂದ್ರೆ ಅದು ತೆಲಸಂಗದಲ್ಲಿ ಅದಾರ ಅನ್ನುವಂಥದ್ದು ಹೆಮ್ಮೆ ತರುವಂಥ ವಿಷಯ. ಈಗ ನಂದಿ ಬಸವೇಶ್ವರದ ಬಗ್ಗೆ ನಾನು ಹೇಳ್ತಾ ಹೇಳ್ತಾ ಬಸವಣ್ಣವ್ರ ಬಗ್ಗೆ, ಬಸವಣ್ಣವ್ರಿಗೆ ಅವ್ರಿಗೆ ಏನು ಸಂಬಂಧ ಅಂತಂದ್ರೆ, ಬಸವಣ್ಣನವರ ತಂದೆ ತಾಯಿಗಳು ಬ್ರಾಹ್ಮಣರಿದ್ದರು. ಬಸವಣ್ಣವರು ಹುಟ್ಟಿದ್ದು ಬ್ರಾಹ್ಮಣ ಸಮಾಜದಲ್ಲಿ. ಅವರ ತಂದೆ ತಾಯಿಗಳು ಬ್ರಾಹ್ಮಣರಿದ್ದರು. ಅಲ್ಲಿ ಬಾಗೇವಾಡಿಯಲ್ಲಿ ನಂದಿ ಬಸವೇಶ್ವರಿಗೆ ಹೋಗಿ ಅವರು ಪೂಜೆ ಪುರಸ್ಕಾರ ಮಾಡಿ ಬೇಡ್ಕೊಂಡ್ರು. ಅವರು ನಮಗೊಂದು ಮಗು ಹುಟ್ಟಬೇಕು ಅಂತೇಳಿ ಬೇಡ್ಕೊಂಡ ನಂತರ ಆ ಒಂದು ನಂದಿ ಬಸವೇಶ್ವರ ಅವರ ಅನುಗ್ರಹದ ಮೇಲೆಗೆ ಬಸವಣ್ಣವರು ಹುಟ್ಟಿದರು. ಅದೇ ವಿಶ್ವಗುರು ಬಸವಣ್ಣವರು.